ಅಯ್ಯೋ ದೇವ್ರೆ, ಏನಪ್ಪ ಅಯ್ಯೋ
ಯಾರದ ಕರ್ಮ ಏನು
ಸರ್, ನೀವಿಲ್ಲಿ
ಸರ್, ನಾನು ನಿಮಗೋಸ್ಕರ ಎಲ್ಲೆಲ್ಲ ಹುಡುಕಾಡಿ ಬಿಟ್ಟೆ. ಸದ್ಯ ಸಿಕ್ಕುರಲ್ಲ, ಅಷ್ಟೇ ಸಾಕು.
ಯಾಕೆ ಸರ್? ಏನಾಯ್ತು ಸರ್?
ಗಾಬರಿ ಪಟ್ಟುಕೊಳ್ಳುವಂಥ ವಿಷಯವೇನಲ್ಲ. ನಮ್ಮ ಜೈಲರ್ ಸಾಹೇಬರು ಈ ಒಂದು ಪತ್ರವನ್ನು ನಿಮಗೆ ತಲುಪಿಸಿ ಬಿಡುವಂತ ನಮ್ಮ ಕೈಗೆ ಕೊಟ್ಟರು. ನಾನು ನಿಮಗೋಸ್ಕರ ಎಲ್ಲೆಲ್ಲ ಹುಡುಕಾಡಿ ಬಿಟ್ಟೆ.
ಕೊಡಿ ಸರ್. ಸರಿ ಸರ್, ನೀವು ಮತ್ತೆ ಸಾಹೇಬ್ರು ಮಾಡಿದಂಥ ಉಪಕಾರನ ನಾ ಸಾಯೋ ತನಕ ಮರೆಯೋದಿಲ್ಲ ಸರ್. ನೀವು ಹೋಗಿ ಬನ್ನಿ ಸರ್.
ನಾನಿನ್ನು ಬರ್ತೇನೆ, ಹುಷಾರು.
ಸರಿ ಸರ್.
ಬಲಿಯಾಯಿತೆ ಬದುಕು, ವಿಧಿಯಾಟಕ್ಕೆ ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ.
ಅಯ್ಯೋ ಪರಮಾತ್ಮ, ಯಾಕಪ್ಪ ಯಾಕಪ್ಪ ನನ್ನ ಜೀವನದಲ್ಲಿ ಈ ತರ ಆಟ ಆಡ್ತಾ ಇದೀಯಾ? ಅಯ್ಯೋ ಪರಮಾತ್ಮ.
ಮಟ್ಟವಾಗ ಒಂದ್ ಸಿಳ್ಳೆ ಹೊಡಿಯಕ್ಕೂ ಬರಲ್ವಲ್ಲ ನಿನಗೆ? ಆ? ನೀನ್ ಯಾವ ಸೀಮೆ ಗಣಸ್ಲ ನೀನು?
ಮೈ ಎಲ್ಲ ಕಿಂಡಲ್ ಮಾಡಬೇಡ್ರಿ ಮೇಡಮ್, ನಮಗೂ ಬತ್ತದೆಲ್ಲ ಎಲ್ಲ.
ಏನ್ ಬಂದದು? ಅಲ್ಲ, ದಾರಿಲಿ ಹೋಗ್ತಾ ಇರೋಳ್ಗೆ ಸಿಳ್ಳೆ ಹೊಡಿತಾ ಇದೆಯಲ್ಲ, ಏನು ಮತ್ತೆ ಹಳೆ ವರ್ಷ ತೆಗಿತಾ ಇದೆಯಾ?
ಏನಿಲ್ಲ ಚಿನ್ನ, ನೀನ್ ಅಲ್ಲಿಂದ ಬರೋದ್ ನೋಡ್ದೆ, ಅದಕ್ಕೆ ಸಿಳ್ಳೆ ಹೊಡೆದು ಸನ್ನೆ ಮಾಡಿ ಕರ್ದೆ.
ಅದೆಲ್ಲ ಇರ್ಲಿ ಬಿಡು, ನೀನ್ ಬಂದಿದ್ ನೋಡೆ ನಾನ್ ಅಲ್ಲಿಂದ ಬಂದಿದ್ದು. ಮೊನ್ನೆ ಜಾತ್ರೆಗೆ ನನ್ ಬಿಟ್ಟು ಹೋದ್ಯಲ್ಲ, ಯಾಕೆ ನೆನಪು ಬರ್ಲಿಲ್ವಾ?
ಅಲ್ಲ, ಹಳೆ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಬಾ ಬಾ ಅಂತ ಒತ್ತಾಯ ಮಾಡಿದ್ರು, ಅದಕ್ಕೆ ಹೋಗಿದ್ ಬಂದೆ.
ಹಾಗಾದ್ರೆ ಜಾತ್ರೆಯಿಂದ ನನ್ಗೇನ್ ತಂದೆ?
ನಿನಗ್ ತೆರೆದೇ ಇರ್ತೀನ ಚಿನ್ನ, ನಿನಗೆ ಅಂತ ಏನೇನೋ ತಂದಿದ್ದೆ, ಸ್ವಲ್ಪ ಇದೆ ಕೊಟ್ಟು.
ತೋರ್ಸು ಮತ್ತೆ. ಏನದು? ಏನದು? ತುಂಬಾ ಚಿಕ್ಕದಾಯ್ತಲ್ಲ ಬ್ಯಾಗು.
ಹಾ, ಒಂದ್ ಕೊಬ್ಬರಿ ಎಣ್ಣೆ ಬಾಟ್ಲು. ನೀನ್ ಈ ಗುಂಡ್ರು ಕುಗ್ಲ ನೋಡಿ ನನ್ ಕರಡಿ ಅಂತ ಎದುರ್ಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಹಾಕಿ ನೈಸ್ ಮಾಡ್ಕೊ ಅಂತ.
ಏ ಹೆಂಗಿರೋದು ಕೂದ್ಲು ಮಗನೇ?
ಆ
ಇನ್ನೇನ್
ತಲೆಗೆ ಹಾಕೋ ರಿಬ್ಬನ್ನು ಸ್ವಲ್ಪ ಕಟ್ಕೋ ಅಂತ.
ಅದೆಲ್ ಬಿದ್ದಿತ್ತು? ಎಲ್ಲಿ ಬಿದ್ದಿತ್ತದು?
ಹಾ, ಯಾರು ಗೊತ್ತು, ಸಿಕ್ಕುದು ಎತ್ಕೊ ಬಂದಿದ್ದೀನಿ.
ಎಲ್ಲಿ ಬಿದ್ದಿತ್ತದು? ಇನ್ನೇನ್ ತಂದಿದ್ಯಾ?
ಯಾವ್ದೋ ಒಂದು ನೆಕ್ಲೆಸ್ ಅಂತ ಕೊಟ್ರು, ಯಾರು ಗೊತ್ತು.
ಯಾವ ಲೇಡೀಸ್ ಹತ್ರ ಇಸ್ಕೊಂಬಂದೆ ಅದ? ಇಷ್ಟೆಲ್ಲ ನನಗ್ ತಂದಿದ್ಯಾ ನೀನು?
ಹಾ
ಹಬ್ಬ, ನನ್ ಮೇಲೆ ನಿನ್ಗೆ ಎಷ್ಟು ಪ್ರೀತಿ ಅಲ್ವಾ?
ಹಾ, ತುಂಬಾ ಇದೆ, ತುಂಬಾ ಇದೆ.
ಇದೆಯಾ ಸಿದ್ದು?
ಹಾ,
ಏನು ಇಲ್ವಾ? ಅತ್ತ ಅವ್ರೇನ್ಲ ಕೊಟ್ಟವ್ರು ಏನು ಇಲ್ಲ ಅಂದ್ರೆ ನೀನ್ ಕಲ್ಲ ನನಗೆ ಕೊಡಬೇಕಾಗಿರೋದು.
ಎರಡು ಡೈಲಾಗ್.
ನಾಚಿಕೆ ನೋಡು, ಈಗ್ಲೇ ಹಿಂಗಾದ್ರೆ ಹಂಗೆ. ಆಮೇಲೆ ಮೋಸ್ಟ್ಲಿ ಅಲ್ಲೇ ಯಾರ ಕಳಿಸ್ತಿದ್ಯಾ? ಸಿದ್ದು, ಈ ನಿನ್ನ ಮುಖದ ಕಾಂತಿ ಉಬ್ಬಿಸಿತು ನನ್ನ ಮನದಳು ಭ್ರಾಂತಿ.
ಹಾ ಹಾ ಹಾ
ನಿನ್ನ ಸನಿಹ ಸಿಗುವುದು ನನಗೆ ಚಿರಶಾಂತಿ.
ಅಂತ ಆ ದ್ವಾಪರಯುಗದಲ್ಲಿ ಆ ಗೊಲ್ಲ ಶ್ರೀಕೃಷ್ಣ ಆದ್ರೆ, ಈ ಕಲಿಯುಗದಲ್ಲಿ ಈ ಬದ್ನಾಳ್ ಸಿದ್ಧ. ನೀನೇ ಯಾವತ್ತಿನ ರಾಧಾ ರುಕ್ಮಿಣಿ, ಇವತ್ತಾಗಿರೋ ರಂಬೆ ಊರ್ವಶಿ. ರಂಬೆ ನನ್ನ ದೇವಲೋಕದ ಒಂಬೆ.
ಅಲ್ಲಿ ಯಾರು ಬರ್ಲ ಬಂದಲ್ಲ ಅಷ್ಟೊತ್ತಿಂದ ಅತ್ತಂಗ್ ನೋಡ್ತಾ ಇದೆಯಲ್ಲ?
ಏನೋ ಅಪ್ಪ ನೀವ್ ಹೇಳ್ತಾ ಹೇಳ್ತಾ ಡೈಲಾಗೇ ಮರ್ತೋಯ್ತಾ ಇದೆ.
ಹೆಂಗೆ ಮತ್ತೆ ಇದಕ್ಕೆ ಕಲ್ಲ ಆನ್ಸರ್ ಕಡತ್ತ ಕೊಡಬೇಕು ಅನ್ನೋದು.
ಆ ಕಡಕ ಕೊಡೋಣ
ಇಲ್ಲಿ ನೋಡ್ತೀಯ, ಅಲ್ಲಿ ಹಾರ್ತೀಯ. ಬಾ, ನನ್ ಗಂಡ ಅನ್ನಿಸ್ಕೊಳ್ಳೋನ್ ಬತ್ತಾವನೆ ದಂಡ್ಪಿಂಡ.
ನಾ. ಆ
ಸಿಕ್ಕಿದೇನೋ ಅಲ್ಕ ನನ್ನ ಮಗನ.
ಓ ಕಾಶಿ ಅಣ್ಣ, ಚೆನ್ನಾಗಿದ್ಯೇನಣ್ಣ? ಮನೇಲಿ ಹೆಂಡ್ರು ಮಕ್ಳೆಲ್ಲ ಚೆನ್ನಾಗಿದ್ದಾರೆ? ನಿಮ್ ಹೆಂಡ್ರು ಇಲ್ಲೇ ಅವ್ರೆ?
ಮಕ್ಳೆಲ್ಲಿ ಓದೋದು ಮತ್ತೆ ಎಲ್ಲಿ ಬಂದದ್ದು?
ಮಕ್ಳೆಲ್ಲ ಮಕ್ಳು ಆಗೋಕ್ ಸಾಧ್ಯ ಇಲ್ಲ ಬಿಡಿ.
ಅಯ್ಯೋ ಬೇವರ್ಸಿ ನನ್ನ ಮಗನ, ಮಾಡುದೆಲ್ಲ ಮಾಡ್ಬಿಟ್ಟು ಈಗ ನನ್ನ ಹೆಂಡತಿಗೆ ಏನ್ಲ ಮಾಡ್ದೆ?
ಅಣ್ಣ, ನಿನ್ನ ಹೆಂಡ್ತಿಗೆ ನಾನೇನು ಮಾಡ್ಲಕ್ಕಣ, ಅಲ್ಲೇ ಅವಳು ಕೇಳೋಣ.
ಆಗ್ಲಕಾಯಿ ಬೇವನ್ಕಾಯಿ ಸಾಕ್ಷಿ ಅಂದಂಗೆ ಅವಳೆಲ್ಲ ಕೇಳುದು
ಅಣ್ಣ ಅಣ್ಣ ಕಾಶಿ ಅಣ್ಣ, ದಾಸರು ನಿನ್ ಬಗ್ಗೆ ಒಂದ್ ಪದ ಬಲ್ಲ ಕಣ,
ಏನ್ ಪದಲ್ಲ?
6 3 9 9 ತೂತಿನ ಕೊಡನವ್ವ, ಚಂದಕ್ಕೆ ತಂದಿತ್ತ ತಮ್ಮ ಬಿಂದಿಗೆ ಒಡೆದಿತ್ತ.
ಕೈ ಬಿಡೋಣ ಹೇಳ್ತೀನಿ.
ಅಯ್ಯೋ ಅಲ್ಕ ನನ್ನ ಮಗನೇ, ನನಗೆ ಚಳ್ಳೆ ಅಂತ ತೀರ್ಸ್ಬಿಟ್ಟು ಹೋಯ್ತಿಲ್ಲ. ನೀನ್ ಇನ್ನೊಂದ್ಸಲ ಸಿಕ್ಕು, ನಿನ್ನ ಅಡ್ಡ ಅಡ್ಡ ಸಿಗ್ದಾಕ್ಬಿಡ್ತೀನಿ.
ನೀ ಸಿಗೋದ್ ನಾನ್ ಕಾಣುವ? ನೀನ್ ಮಟ್ಟವಾಗಿದ್ರೆ ಯಾಕ್ಲ ಎಲ್ಲಾರು ನತ್ತಕ್ ಬಂದ್ ಹೋಗೋರು? ನಾನ್ ಏನ್ ಮಾಡ್ಲಿ? ನಾನ್ ಅವನ್ ಬಿಟ್ರು ಆ ನನ್ನ ಮಗ ನನ್ನ ಬಿಡ್ತಾನೆ ಇಲ್ಲ.
ಹಂಗಂದ್ರ ನಿಮ್ಮಿಬ್ರು ಬಿಡುದಿಲ್ಲ.
ಮುಂದೆ ಕೇಳು.
ಹ, ಏನು?
ರಂಬೆ, ನೀನ್ ಮುಂದೆ ಹೋದ್ಮೇಲೆ ಜನ ನನ್ ಬಗ್ಗೆ ಏನೇ ಮಾತಾಡ್ತಾರೆ ಗೊತ್ತಾ?
ಏನ್ ಮಾತಾಡ್ತಾರೆ?
ಗೌರ್ಮೆಂಟ್ ಕಾರ್ತಿ ಗಂಡ ಬಂದ ನೋಡು, ನಿನ್ನ ಇದ್ರಿಂದ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಗೋಯ್ತು.
ಹ, ನೋಡ್ರಿ, ನಾನ್ ಮೊದ್ಲೇ ಗೌರ್ಮೆಂಟ್ ಕೆಲಸ ಮಾಡೋ ಹುಡುಗಿ. ಸಮಯಾನುಸಾರ ಎಲ್ಲಾರ್ ಜೊತೆ ಮಾತಾಡ್ಬೇಕು, ಹಳ್ಳಿಗಳ್ಳಿಗೆ ಹೋಗಿ ಅವ್ರ ಜೊತೆ ಕೂತು ತಿರ್ಗಾಡ್ಬೇಕು. ಈಚಲ್ ಮರದ ಕೆಳಗಡೆ ಕೂತ್ಕೊಂಡು ಮಜ್ಜಿಗೆ ಕುಡಿದ್ರು ಹೆಂಡ ಕುಡ್ದೆ ಅಂತಾರೆ ಜನ. ಅದಕ್ಕೆಲ್ಲ ನೀನ್ ತಪ್ಪು ತಿಳ್ಕೊಬೇಡ.
ಗೊತ್ತಾಯ್ತು ಬಿಡು, ಶ್ರೀಮಂತ ಮಾಡೋದು ಕಳ್ತನ ಮುಚ್ಚಾಯ್ತು.
ಹಾ,
ಅದೇನ ಹೇಳ್ತಾರಲ್ಲ, ಒಳ್ಳೊಳಗೆ ಮಾಡಿದವರು ಅದು ಗಾದೆನೇ ಇಲ್ವೇ?
ಏನು? ಹ, ನಿನ್ಗೆ ಹೇಳಕ್ ಬರುದಿಲ್ಲ ಅಂತ ಗೊತ್ತು ಬಿಡು.
ನಾನ್ಯಾಕೆ ತಲೆ ಕೆಡ್ಸ್ಕೊಳ್ಳಿ?
ನೋಡೋ, ಹಿಂದೆ ಶ್ರೀರಾಮಚಂದ್ರ ಸೀತಾದೇವಿಗೋಸ್ಕರ ತಲೆ ಕೆಡಿಸ್ಕೊಂಡು ಅಗ್ನಿ ಪರೀಕ್ಷೆಗೆ ಗುರಿ ಮಾಡಿದ್ರು. ಹಂಗೇನಾದ್ರೂ ನೀನ್ ತಲೆ ಕೆಡಿಸ್ಕೊಂಡು ನನ್ ಮೇಲೆ ಅನುಮಾನ ಪಟ್ಟು ನಾನ್ ತುಂಬೆ ಗಿಡಕ್ಕೆ ಹೋಗಿ ನೇಣ ಕಸ ಹೋಗ್ಬಿಡ್ತೀನಿ ಅಷ್ಟೇ. ಆಮೇಲೆ.
ಅಳ್ಬೇಡವೇ ನನ್ ಚಿನ್ನ, ನನ್ ಬಂಗಾರ.